ಯಾವ ಶತಮಾನದ ಕಾಲದ ಶಕ್ತಿಲ ದಾದನ ಕಂಪದ ಮಣ್ಣಿಗೆ ಯಾವ ಶತಮಾನದ ಕಾಲದ ಊರ್ದರ ಉಂಗುಷ್ಟ ಇರ್ದರ ಜಡೆ ಪಣ ವಿಚಾರ ಮಾನವ ಮದಿಪದ ಸಾಧ್ಯವಾದ ಮಾಯೆ ಶಕ್ತಿಲೆ ಆಗ ಭೋಗ ಪಂಚಾಪರ್ವ ಹೋಮ ನೇಮ ಸಂಕ್ರಾಂತಿ ಮಾದಿ ಮಣ್ಣು ಕಾಲ ಕಾಲಕ್ಕೂ ಸಂಸಾರ ನೆರವಲ್ಲ ಉಂತ ಅವನಿಗೆ ತುಂಬ ಚಿತ್ತ ವಿಚಾರ. ಅಂಚನೆ ಶೈಲೇಶ್ ಪೂಜಾರನ ಮುಕ್ಕಾದ ನೋಡು ಇನ್ನು ಮಾತ ಸೇವೆ ಮಾತ ಪೊರ್ಲುಡಿಗೆ ತುಂಬ ಇದ್ದಾರೆ. ಇಂತಹ ನೋಟು ಸೋಣವಾಸದ ಪೂತ ಪೂಜದ ಸೇವೆ ಪೂತಡೆ ಪೂತ ಎಸಳಬಾರ್ದು ಮಲ್ತಿರಂಚಿತ್ನ ಸೇವೆ ಮಾಯೆ ಶಕ್ತಿಲೆ ಮಲ್ತಿರಂಚಿತ್ನ ಸೇವೆ ಅನೇಕ ರೀತಿಯ ದಶಾದೋಷ ಕುಂದು ಕೊರತೆ ಏರುಪೇರು ದಿನ್ನ ಬಣ್ಣ ಸಹಸ್ರ ತಪ್ಪು ಮಾಯೆ ಶಕ್ತಿಲೆ ತಪ್ಪು ತಪ್ಪತ್ತಡೆ ಮಲ್ತಿರಂಚಿತ್ತ ಕರ್ಮ ಭಾಗದ ಪರಿಪೂರ್ಣ ಬಲ ಇಡೀ ತರವಾಡದ ಮಣ್ಣುಗಳ ಕುಟುಂಬದ ಇಡೀ ಸುವರ್ಣ ಕುಟುಂಬಗಳ ಒದಗಾದ ಕೊರ್ಲಿ ಸ್ವಾಮಿ ವರ್ತ ಪಂಜುರ್ಲಿ ಬಂದು ವಂಜಿಲೆಪ್ನ ವರ್ಮಬೋಕನ್ನು ಕೋಡಮುಟ್ಟ ಯಾನುಳ್ಳ ಭಾಷೆಗಳು ಯಾವ ರೀತಿ ಅಂತ ರಕ್ಷಣೆ ಇದ್ದೀರ. ಅವೇ ಪ್ರಕಾರದ ಕೊಯ್ನಲ್ಪ ಬತ್ತಿನಲ್ಪ ನಿಂತ ನಿಜವಾದ ಸರ್ವಕಾಲ ಸುಸೂತ್ರವಾದ ಮಲ್ಪಾದ ರಕ್ಷಣವಂತ ಕಾಪಾಡಿಕೊಳ್ಳಿ. ಇಂತಹ ಮಲ್ದಿನ ಚಿತ್ತ ಭೂತ ಪೂಜದ ಸೇವೆ ಸ್ವಾಮಿ ಮಾಯಾಶಕ್ತಿರೆ ಈಗ ವರಭಂಡಾರ ಪಂಚಾಮ ಸಮಾನ ಸ್ವೀಕಾರ ಮಲ್ಪ್ಲೆ. ಈ ಮಣ್ಣಿಗೆ ಮಾತ ಬದದ ಕುಟುಂಬ ಪ್ರಾರ್ಥನೆ ಮಾತ ಮಲ್ಪೇರ ಆ ಪ್ರಾರ್ಥನೆ ಮಾತ ಕೋಡಮುಟ್ಟ ಎಂಚ ಸತ್ಯ ಮಲ್ತ ಕೊಡ್ತಾರ. ಅವೇ ಪ್ರಕಾರವಾದ ಮೋಕದ ಮುತ್ತೈದೆ ಅಂಚನೆ ಗಂಟಲ್ದ ಕರಿಮಣಿ ಅಂಚನೆ ಸರ್ವಕಾರ ಸರ್ವ ಎಡ್ಡರೀತ ವರಪಾದ ಕೊಡ್ದು ಇಡೀ ಸುವರ್ಣ ಕುಟುಂಬ ರಕ್ಷಣೆ ಕಾಪಾಡಿಕೊಳ್ಳಿ ಸ್ವಾಮಿ ವರ್ತೆ. ಅಂಚನೆ ಸ್ವಾಮಿ ಪಂಜುರ್ಲಿ ತಮ್ಮಲಾದಿತ್ತನಂಚಿನ ಮಹಾಶಕ್ತಿ ನಿಗಳು ಆ ಪ್ರಕಾರವಾದ ಸಂಸಾರ ಪೋಯಿನಲ್ಪ ಬತ್ತಿನಲ್ಪ ನಿಗಳ ನೆನೆವರ್ಗೆ ಮಲ್ಪನಲ್ಪ ಕೋಡಮುಟ್ಟ ಇಂಥ ಸರ್ವಕಾಲ ಸುಸೂತ್ರವಾದ ಮಲ್ಪಾದ ಕೊಡ್ತಾರ. ಅವೇ ಪ್ರಕಾರವಾದ ಸಖ ತಂಗಟಲು ಲೆಪ್ಪನ ಓಕೆಂಡಿಯರ್ಗೆ ಎಣ್ಣೆಗ ಜಯಮಲ್ತು ಕೊರಿಯರ್ಗೆ ಸರ್ವಗಳ ಸುಸೂತ್ರವಾದ ಮಲ್ಪಾದ ಕೊರಿಯರ್ಗೆ ಪಂಪಂಜ ಪುಣ್ಯಕ್ಕೆ ಒದಗಾದ ಕೊಡ್ದು ಇನಿತ ದಿನಟು ಮಲ್ದಿನಂಚಿತ್ನ ಭೂತ ಪೂಜೆಯ ಸೇವೆ ಸ್ವಾಮಿ ಮಾಯಾಶಕ್ತಿದೆ ಪರಿಪೂರ್ಣವಾದ ವರಭಂಡಾರ ಸ್ವೀಕಾರ ಮಲ್ದದು ಮೆತ್ತಗ ಭವಿಷ್ಯ ಮಾಡುಂಚಿತ ಪೊರ್ಲುದ ಸೇವೆ ನಿಗ ಎಂಗಲ ಗೈಡ್ ಪೊರ್ಲುಡ ಗೆತೊನ್ನಂಚಿತ ಮಹೋಭಾಗ ಒದಗಾದ ಕೊಡ್ದು ಸರ್ವ ರಕ್ಷಣದ ಕಾಪಾಡ.